ಇದು 2 ವರ್ಷದ್ದು, ಅಲ್ಲಿ 1 ವರ್ಷ ಇರುತ್ತೆ.
2 ವರ್ಷದ ಕೃಷಿ.
ಆಮೇಲೆ ಇಲ್ಲಿ ಬಂದ್ಮೇಲೆ ಇದು ಬಯೋಚಾರು ಮಿಕ್ಸ್ ಆಗಿದೆ, ಆಮೇಲೆ ನಮ್ದು ಪಂಚಗವ್ಯ ಮಿಕ್ಸ್ ಆಗಿದೆ, ನಮ್ದು ಯಾವುದು ಅಮಿನೋ ಆಸಿಡ್ ಮಿಕ್ಸ್ ಆಗಿದೆ. ಎಲ್ಲಾನು ಎಲ್ಲ ಟೈಮಲ್ಲಿ ಮಿಕ್ಸ್ ಮಾಡ್ತೀವಿ ಅಂತ ಇಲ್ಲ, ಯಾವ ಟೈಮಲ್ಲಿ ಏನ್ ಸಿಗುತ್ತನ್ನ ಬಂದು ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಂತೀವಿ. ಸೊ ನಿಮ್ಗೆ ಈ ತರ ನೀವು ಗೊಬ್ಬರ ರೆಡಿ ಮಾಡ್ಕೊಂಡ್ರೆ ನೀವು 10 ಎಕರೆ ಅಲ್ಲ 100 ಎಕರೆ ಮಾಡಿದ್ರು ನಾವು ಆರ್ಗಾನಿಕಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ಅದೇನು ಒಂದಿನದಲ್ಲಿ ಮಾಡ್ತೀವಿ ಅಂತ ಹೇಳಲ್ಲ, ನೀವು ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ಬೋದು.
ಹೌದು. ಹ್ಞೂ ಹೌದು ಸರ್, ಹೌದು.
ಬಟ್ ಅದಕ್ಕೆಲ್ಲ ನಾವು ಸೃಷ್ಟಿ ಮಾಡ್ಕೋಬೇಕು. 4 ವರ್ಷ ಬೇಕಾಯ್ತು ನಾವು ಈ ಹಂತಕ್ಕೆ ರೆಡಿ ಮಾಡ್ಕೋಬೇಕಾದ್ರೆ. ಖರ್ಚು ಜಾಸ್ತಿ ಆಗ್ತದೆ.
ಓಕೆ.
ವರ್ಷ ಮುಂಚೆ ಎಲ್ಲ ಭತ್ತ ಬೆಳೆಯೋಕ್ಕೆ ಒಂದು ಎಕರೆಗೆ ಒಂದು 20,000 30,000 ಖರ್ಚು ಅಂತಿದ್ರು, ಈಗ ಒಂದು 50,000 ಖರ್ಚಾಗ್ತದೆ.
ಹ್ಞೂ ಓಕೆ.
ಅದೇ ಸೇಮ್ ಭತ್ತ ಬೆಳೆಯೋದಕ್ಕೆ ಖರ್ಚು ಜಾಸ್ತಿ ಆಗ್ತಾ ವಿನಃ ಕಮ್ಮಿ ಆಗ್ತಾ ಇಲ್ಲ. ಬೆಳೆ ಕಂಟ್ರೋಲ್ ಇಲ್ಲ, ಅವ್ರ ಕೈಯಲ್ಲಿ ಕಂಟ್ರೋಲ್ ಇರೋದು, ಅವ್ರು ಏನು ಕೊಡ್ತಾ ಇದಾರಲ್ಲ ಅದು ಮಾತ್ರ ಅವ್ರ ಕಂಟ್ರೋಲಲ್ಲಿ ಇರೋದು.
ಹ್ಞೂ
ಅದನ್ನ ಅವರು ಸ್ವಲ್ಪ ಬುದ್ಧಿವಂತಿಕೆಯಿಂದ ಸ್ವಲ್ಪ ಈ ಥರ ಗೊಬ್ಬರ, ಒಳ್ಳೆ ಗೊಬ್ಬರ ಮಾಡಿಕೊಂಡು ಹಸು ಬೇಕು.
ಹ್ಞೂ
ಫಾರ್ಮಿಂಗ್ ಮಾಡಬೇಕಾದ್ರೆ ಎಲ್ಲರ ಹತ್ರ ಹಸು ಬೇಕು. ಎಷ್ಟೋ ಜನದ ಹತ್ರ ಹಸು ಇರ್ತಿತ್ತು ಮುಂಚೆ, ಈಗ ಯಾರ ಹತ್ರನೂ ಹಸು ಇಲ್ಲ.
ಓಕೆ. ಹ್ಞೂ
ಒಂದು ನಾಲೆಜ್ ಬೆಳೆಸ್ಕೋಬೇಕು. ಈಗ ಎಷ್ಟೋ ಜನ ರೈತರಂದ್ರೆ ಏನಾಗ್ಬಿಟ್ಟಿದ್ದಾರೆ ಅಂದರೆ ಒಂಥರ ಫರ್ಟಿಲೈಸರ್ ಶಾಪ್ಗೆ ಹೋಗ್ತಾರೆ, ಅವ್ರು ಏನು ಡೋಸ್ ಹೇಳ್ತಾರೆ, ಅವ್ರು ಏನು ಔಷಧಿ ಹೇಳ್ತಾರೆ, ಅದನ್ನ ಬರ್ತಾರೆ, ಸ್ಪ್ರೇ ಮಾಡ್ತಾರೆ, ಮುಗೀತು. ಅದು ಇದೇ ರೀತಿ ಕಂಟಿನ್ಯೂ ಮಾಡಿದ್ರೆ ಅವ್ರ ಹತ್ರ ಅವ್ರೇನಿಲ್ಲ, ಒಂಥರ ಏನಂತಾರೆ ಮೀಡಿಯೇಟರ್ ಆಗಿದ್ದಾರೆ ರೈತರನ್ನೋರು.
ಹ್ಞೂ ಹ್ಞೂ ಹೌದು.
ಯಾರೋ ಫರ್ಟಿಲೈಸರ್ ಅಂಗಡಿನೋ ಇನ್ನೊಬ್ಬ ಫರ್ಟಿಲೈಸರು ಫ್ಯಾಕ್ಟ್ರಿ ಅವರು ಹೇಳಿದ್ನ ಸುಮ್ಮನೆ ತಂದು ಅದನ್ನ ಸ್ಪ್ರೇ ಮಾಡ್ತಾ ಇದ್ದಾರೆ, ಇಲ್ಲಾಂದರೆ ಮಣ್ಣಿಗೆ ಭೂಮಿಗೆ ಹಾಕ್ತಾ ಇದ್ದಾರೆ. ಸರ್, ಇದು ಕೆಂಪು ಸೀತಾಫಲ. ಇದು ನಾರ್ಮಲ್ ಸೀತಾಫಲಕ್ಕಿಂತ ವಿಭಿನ್ನವಾಗಿರುತ್ತೆ. ಇದ್ರದ್ದು ಯೂಸಲಿ ನೀವು ಶೆಲ್ ನೋಡ್ಬೋದು, ಅದು ಒಂದು ಸ್ವಲ್ಪ ಜಾಸ್ತಿ ಉಬ್ಬಿರುತ್ತೆ, ಇದು ಸ್ಮೂತ್ ಇರುತ್ತೆ. ಇದೊಂಥರ ರಾಮಫಲ ಮತ್ತು ಸೀತಾಫಲ ಇದರಲ್ಲಿರುತ್ತೆ. ಬಟ್ ಹಣ್ಣು ತುಂಬ ಟೇಸ್ಟ್ ಇರುತ್ತೆ. ನಮ್ಮ ಸೀತಾಫಲಕ್ಕಿಂತ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ ಇದು. ತುಂಬ ಹಣ್ಣು ಬಿಡುತ್ತೆ. ನೀವು ಇದನ್ನು ಕಮರ್ಷಿಯಲ್ ಆಗಿ ಮಾಡ್ಬೋದೇನೋ ಗೊತ್ತಿಲ್ಲ ನನಗೆ, ಎಷ್ಟು ಲೈಕ್ ಮಾಡ್ತಾರಂತ. ಬಟ್ ಇದು ನಿಮಗೆ ಸೀತಾಫಲಕ್ಕಿಂತ ಸ್ವಲ್ಪ ಚೆನ್ನಾಗೇ ಇದೇನಂತ ಪಲ್ಪ್ ಜಾಸ್ತಿ ಇರುತ್ತೆ. ಸೀತಾಫಲದಲ್ಲಿ ಸ್ವಲ್ಪ ಬೀಜ ಜಾಸ್ತಿ ಬರುತ್ತಲ್ವ.
ಅದು ಹಣ್ಣಾಗಿರ್ತದ, ಅದು ಹಣ್ಣಾಗಿ ಕಿತ್ತು ಬಿದ್ದೋಗ್ಬಿಟ್ಟಿದೆ.
ನೋಡ್ತೀನಿ ಸರ್. ಹಾಂ ಹೌದು, ಪಕ್ಷಿಗಳು ತಿಂದಿದೆ, ಪಕ್ಷಿಗಳು ತಿಂದಿದೆ.
ಹಾಂ,
ನಾನು ನೋಡೋಣ ಬೇರೆ ಹಣ್ಣು ಏನೋ ಸಿಗುತ್ತಾ ಅಂತ. ಇದು ಆ್ಯಕ್ಚುಲಿ
ಈ ಹಣ್ಣು ನಾನು ನೋಡಿಲ್ಲ, ನೋಡಿಲ್ಲ ಅಂದರೆ ತಿಂದಿಲ್ಲ.
ಸರ್, ಇದು ನಮ್ಮ ಅಂದರೆ ಅಷ್ಟು ಕಮರ್ಷಿಯಲ್ ಆಗಿ ನಾನು ಎಲ್ಲಿ ನೋಡಿಲ್ಲ.
ಹ್ಞೂ ಕಮರ್ಷಿಯಲ್ ಮಾರ್ಕೆಟಲ್ಲಿ ಇರಲ್ಲ ಇವೆಲ್ಲ.
ನಮ್ದು ಏನೋ ಇಲ್ಲ ಇಲ್ಲ ಇಲ್ಲ. ಮೋಸ್ಟ್ಲಿ ನಾವು ಗಿಡ ತರಬೇಕಾದ್ರೆ ನರ್ಸರಿಯಲ್ಲಿ ಕೆಂಪು ಸೀತಾಫಲ ಅಂದ್ರೆ ನಾವೊಂದು 5 ಗಿಡ ತಗೊಂಡು ಹಾಕಿದ್ದು.
ಹ್ಞೂ ಹ್ಞೂ
ಇದು ತಾನಾಗಿ ಅಂದರೆ ನಾವೇನು ಜಾಸ್ತಿ ಇದಕ್ಕೆ ಮೇಂಟೈನ್ ಮಾಡಿಲ್ಲ, ಇದು ಸಪ್ರೇಟಾಗಿ ಅಂತ.
ಹ್ಞೂ
ಇವಾಗ ಹಣ್ಣು 2 ವರ್ಷದಿಂದ ತುಂಬ ಹಣ್ಣು ಬರ್ತಾ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಇದು. ಹಣ್ಣು ಚೆನ್ನಾಗಿ ಬಿಟ್ಟಿದೆ.
ಹೌದು, ಹಣ್ಣು ತುಂಬ ಇದೆ. ಇದು ಆಲ್ಮೋಸ್ಟ್ ನಾವು ಒಂದು 10-20 kg already harvest ಮಾಡಿದ್ದೀವಿ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದು ಹಣ್ಣಾಗಿದೆ ಸರ್, ಓಪನ್ ಮಾಡ್ಬೋದು. ಇದು ಸ್ವಲ್ಪ ಕೆಳಗಡೆ ಹಣ್ಣಾಗಿದೆ, ಯುನಿಕ್ಕಾಗಿ ಆಗಿಲ್ಲ.
ಓಪನ್ ಮಾಡ್ಬೋದಾ?
ಓಪನ್ ಮಾಡೋಣ ಸರ್.
ಬೇರೆ ಮರದಲ್ಲಿ ಇರ್ಬೋದೇನೋ.
ಹುಡುಕ್ಬೇಕು ಎಲ್ಲೆಲ್ಲಿದೆ ಅಂತ ಸರ್.
ಹಾಂ ಹಾಂ. ಓ, ಇಲ್ಲಿ
ಹಾಂ, ಅಲ್ಲಿ NMK gold ಅಲ್ಲ, ಅದು ನಾಟಿದೆ, ನಾಟಿದೆ.
NMK gold ನಾಟಿದ್ದೇನಾ? ನಾಟಿದೆ, ಎಷ್ಟು ತಪ್ಪಾಗ್ಬಿಟ್ಟಿದೆ.
ಹೌದು ಸರ್, ನೋಡಿ, ನೀವು ನಾರ್ಮಲ್ ಸೀತಾಫಲ ನೋಡಿದಾಗ ಇಷ್ಟು ಪಲ್ಪ್ ಇರಲ್ಲ, ಇಷ್ಟು ಜ್ಯೂಸಿ ಇರಲ್ಲ.
ಹ್ಞೂ ಹ್ಞೂ
ನೀವು ಬೇಕಾದ್ರೆ ಟೇಸ್ಟ್ ಮಾಡಿ. ನಾರ್ಮಲ್ ಸೀತಾಫಲಕ್ಕೂ ಇದಕ್ಕೂ ಸ್ವಲ್ಪ ವಿಭಿನ್ನ ಇದೆ ಟೇಸ್ಟ್.
ಅದು ಫ್ಲೇವರ್ ಚೇಂಜ್ ಬೇರೆ ಇದೆ.
ಬೀಜನೇ ಇಲ್ಲ.
ಇದೆ ಇದೆ,
ನನಗೆ ತಿಂದಿದ್ರಲ್ಲಿ ಬೀಜ ಇರಲಿಲ್ಲ.
ಇಲ್ಲ ಇಲ್ಲ ಇದೆ, ಕಮ್ಮಿ ಇದೆ, ಕಮ್ಮಿ ಇದೆ.
ಹ್ಞೂ.
ನೀವು ನನಗೆ ಇದು ಕಮರ್ಷಿಯಲ್ ಆಗಿ ಎಕ್ಸೆಪ್ಟ್ ಮಾಡ್ತಾರಲ್ಲ ಗೊತ್ತಿಲ್ಲ, ಬಟ್ ಮನೆಗಂತೂ ಒಂದೆರಡು ಗಿಡ ಬೆಳೆಸ್ಕೋಬೋದು.
ನನಗನ್ಸುತ್ತೆ ಆ ಸೀತಾಫಲ ಅಷ್ಟು ಸ್ವೀಟ್ ಇಲ್ಲ ಇದು. ಸಾಫ್ಟ್ ಇದೆ.
ನಾಟಿ ನಿಮ್ಮದು NMK ಗೋಲ್ಡ್ಗಿಂತ ಇದು ಚೆನ್ನಾಗಿ, ಬಟ್ ಇದು ನಮ್ಮ ನಾಟಿ ಅಷ್ಟು ಯಾವುದೂ ಟೇಸ್ಟ್ ಬರಲ್ಲ.
ಹ್ಞೂ. ನಾಟಿ ಅಷ್ಟು ಟೇಸ್ಟ್ ಇಲ್ಲ,
ಹೌದು,
ಸಾಫ್ಟ್ ಇದೆ ಆದರೆ.
ಸಾಫ್ಟ್ ಇದೆ. ಇದೊಂಥರ ಅದರದ್ದು ಫ್ಲೇವರೇ ಬೇರೆ.
ಹಾಂ,
ನಿಮಗೆ 100% ಸೀತಾಫಲ ತಗೊಂಡು ತಿನ್ನೋ ಅಷ್ಟು ಸ್ವೀಟ್ ಇರಲ್ಲ,
ಹೌದು.
ಅದ್ರದ್ದು ಸ್ವಾದ ಬೇರೆ ಇರುತ್ತೆ.
ಹ್ಞೂ ಹ್ಞೂ.
ನೀವು ಸೀತಾಫಲ ತಿಂದರೆ ಅದ್ರ ರುಚಿನೇ ಬೇರೆ. ನೀವು ಈ red variety NMK gold compare ಮಾಡಿದ್ರೆ ನನಗೆ ಇದು ಚೆನ್ನಾಗಿದೆ ಅನಿಸ್ತು. NMK gold especially ಈ ವರ್ಷ ಹೌದು ಪಲ್ಪ್ ಜಾಸ್ತಿ ಇದೆ.
ಪಲ್ಪ್ ಜಾಸ್ತಿ ಇದೆ ಇದು ಅಷ್ಟೇ.
ಅದೇ ಹೇಳ್ತಾ ಇದ್ನಲ್ಲ, ನೀವು ರಾಮಫಲ ತಿಂದಾಗ ಜಾಸ್ತಿ ಪಲ್ಪ್ ಇರುತ್ತೆ, ರುಚಿ ಕಮ್ಮಿ.
ಹ್ಞೂ ಹ್ಞೂ.
ಬಟ್ ನಿಮಗೆ ಪಲ್ಪ್ ಜಾಸ್ತಿ ಇರುತ್ತೆ, ಬೀಜ ಕಮ್ಮಿ.
ಹೌದು.
ಅದೇ ರೀತಿ ಇದು ರೆಡ್ ಸೀತಾಫಲನೂ ಹಂಗಿದೆ. ಇದು ಏನಿದೆ ಅಲ್ಲ ಸರ್, ವೈಟ್ ನೇರಳೆ ಇದೆ ಇಲ್ಲಿ, ಅದು ಅಷ್ಟೇ ಟೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ.
ನಿಮಗೆ ಕೀಪಿಂಗ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ, ಎಲ್ಲರೂ ಲೈಕ್ ಮಾಡಲ್ಲ.
ಹೌದು ಹೌದು.
ಸೊ ನಮ್ಮದು ಸಾಂಪ್ರದಾಯಿಕವಾಗಿ ಮುಂಚೆಯಿಂದ ಏನು ವೆರೈಟೀಸ್ ಇದೆ ಅಲ್ಲ, ಅದನ್ನ ಲೈಕ್ ಮಾಡಿದಷ್ಟು ಈ ಎಕ್ಸಾಟಿಕ್ಕು ಇಲ್ಲಾಂದರೆ ಬೇರೆ ಬೇರೆ ತಳಿಗಳನ್ನ ಎಲ್ಲರೂ ಜನಗಳು ಎಕ್ಸೆಪ್ಟ್ ಮಾಡಲ್ಲ.
ಹ್ಞೂ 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 ಹ್ಞೂ.
ಬೇಕಾದ್ರೆ ಎಲ್ಲ ಕಡೆನೂ ಸಿಗಲ್ಲ, ಸಿಕ್ಕರೂ ಟೇಸ್ಟ್ ಯಾವ ಥರ ಇರುತ್ತಂತ ಗೊತ್ತಿಲ್ಲ ನನಗೆ. ಹಾಗಾಗಿ ಮೋಸ್ಟ್ಲಿ ಎಲ್ಲರೂ ಅದನ್ನ ತಗೊತಾರೆ ಇಲ್ಲ ಗೊತ್ತಿಲ್ಲ. ಕಮರ್ಷಿಯಲ್ ಆಗಿ ಬೆಳೆಯೋದಲ್ಲ ಇದು.
ಇದೊಂಥರ ಹಣ್ಣಿನ ಕಾಡಿಲ್ಲ, ಹಣ್ಣಿನ ಕಾಡಲ್ಲ ಎಲ್ಲ ಇದೆ.
ಹಣ್ಣಿನ ಕಾಡು, ಫುಡ್ ಫಾರೆಸ್ಟ್, ಫುಡ್ ಫಾರೆಸ್ಟ್ ನೀವು. ಸೊ ಹೆಂಗಿದೆ ಅಂದರೆ ಇಲ್ಲಿ ಕಾಡಿನ ಮರಗಳೂ ಇದೆ, ಹಣ್ಣಿನ ಗಿಡಗಳೂ ಇದೆ, ಹೂವಿನ ಗಿಡಗಳೂ ಇದೆ, ಮೆಡಿಸಿನಲ್ ಪ್ಲ್ಯಾಂಟ್ಸು ಇದೆ, ಎಲ್ಲ ಮಿಕ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ನಾವು ಒಂದಕ್ಕೆ ಅಂತ ಏನೂ ಕಾನ್ಸಂಟ್ರೇಟ್ ಮಾಡ್ತಾಯಿಲ್ಲ. ನಮಗೆ ಈ ಜಾಗಕ್ಕೆ ಏನೇನು ಅಲ್ಲಿ ಸೆಟ್ ಆಗುತ್ತೋ, ಇಲ್ಲಿ ಬಿಸಿಲಿಗೆ ಆಗಲಿ, ಇಲ್ಲಿ ಮಣ್ಣಿರಲಿ, ಇಲ್ಲಿ ನೀರಿಗಿರಲಿ, ನಾವು ಯಾವ ಥರ ಮೇಂಟೈನ್ ಮಾಡ್ಬೋದು ಆ ಗಿಡಗಳು ಮಾತ್ರ ಹಾಕ್ಕೊಂಡಿದ್ದೀವಿ
ಹಾಂ ಹಾಂ. ಓಕೆ. ಇದು
ಸರ್. ಇದು <clears throat> ಹೇಳ್ತಾ ಇದ್ನಲ್ಲ ಬೆಳಗ್ಗೆ ನಾನು ಕಂಪೋಸ್ಟಿ ಅಂತ ಹೇಳ್ತಾ ಇದ್ದೆ.
ಹ್ಞೂ
ಆಮೇಲೆ ನಾನು ಕಂಪೋಸ್ಟ್ನ ನಾವು ಹೆಂಗೆ ಎನ್ರಿಚ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಇಲ್ಲಿ ನೀವು ನೋಡ್ಬೋದು, ಅಲ್ಲಿ ನಮ್ದು ಏನಿದೆಯಲ್ಲ ಹಸುದು ಏನಿದೆಯಲ್ಲ, ಅಲ್ಲಿ ನಾವು ಒಂದು ಲೇಯರ್ ಕಂಪೋಸ್ಟ್ ಆಗುತ್ತೆ ಒಂದು ವರ್ಷ. ಅಲ್ಲಿ ನಾವು ಹಸಿರೆಲೆ ಗೊಬ್ಬರ ಮತ್ತು ಒಣಗಿದ್ದು ಇದು ಎಲ್ಲ ಒಂದು ವರ್ಷ ಇದಾದಮೇಲೆ ಕಳೆದ ಮೇಲೆ ಅದನ್ನು ನಾವು ಎಲ್ಲ ಮಿಕ್ಸ್ ಮಾಡಿಕೊಂಡು ಯೂಸಲಿ ದೊಡ್ಡ ಗಿಡಗಳಿಗೆ ಹಾಕ್ಬೇಕಾದ್ರೆ ಡೈರೆಕ್ಟ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಗಿಡ ಬಡ್ಡಿಗೆ ಕೊಡಲ್ಲ, ಸೈಡಿಗೆ ಬೆಡ್ಡಲ್ಲಿ ಜಸ್ಟ್ ನಾವು ಅದು ಪುಷ್ ಮಾಡ್ತೀವಿ ಅಷ್ಟೇ, ಗಿಡದ ಬಡ್ಡಿಗೆ ಪುಷ್ ಮಾಡ್ತೀವಿ.
ಓಕೆ.
ಇಲ್ಲಿ ಏನಿದೆಯಲ್ಲ ಈ ಗೊಬ್ಬರ ನಮಗೆ ಇದು ಕಂಪೋಸ್ಟಿಗೆ ಮತ್ತು ಚಿಕ್ಕ ಗಿಡಗಳು ನಾವೇನು ಸಸಿ ನೆಡ್ತೀವಲ್ಲ ಆ ಟೈಮಲ್ಲಿ ನಮಗೆ ಒಳ್ಳೆ ಉತ್ಕೃಷ್ಟವಾದ ಗೊಬ್ಬರ ಬೇಕು.
ಹ್ಞೂ ಹ್ಞೂ ಹ್ಞೂ.
ನೀವು ನೋಡಿ ಬೇರು ನೋಡಿ, ಯೂಸಲಿ ನಮ್ಮ ಮೈಕ್ರೋರೈಸ್ ಎಲ್ಲ ಬೆಳಿಬೇಕಾದ್ರೆ ಗೊಬ್ಬರದಲ್ಲಿ ಬರಲ್ಲ, ಈ ಥರ ವೈಟ್ ರೂಟ್ಸ್ ಬೇಕು.
ಓಕೆ. ಹ್ಞೂ.
ಎಷ್ಟೋ ಕೆಲವೊಂದು ಮೈಕ್ರೋ ಆರ್ಗನಿಸಮ್ಸು ನಿಮ್ಗೆ ಹಂಗೆ ನಾವು ಗೊಬ್ಬರದಲ್ಲಿ ಮಿಕ್ಸ್ ಮಾಡಿದಾಗ ಬೆಳೆಯಲ್ಲ.
ಎರೆಹುಳು.
ಹೌದು, ಎರೆಹುಳ ಇದೆ ಸರ್, ತಾನಾಗಿ ಸಹಜವಾಗಿ ಬಂದಿದ್ದು, ನಾವೇನು ಬಿಟ್ಟಿದ್ದಲ್ಲ ಇದು.
ಹೌದು.
ಸೊ ಯೂಸ್ ಹೌದು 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 ಹೌದು.
ಗೊಬ್ಬರ ಹೊಡ್ಕೊಂಡು ಬಂದಿದೆ ತಿನ್ನೋಕ್ಕೆ.
ಸೊ ನೀವು ಬರೀ ನಾವು ಗೊಬ್ಬರ ಅಷ್ಟೇ ಮಾಡಿ ಬಿಟ್ಟರೆ, ಹೌದು ತಣ್ಣಗಿದೆ, ತುಂಬ ತಣ್ಣಗಿದೆ, ಹೌದೌದು ಸರ್.
ನೋಡಿ, ತಣ್ಣಗಿದೆ, ತಣ್ಣಗಿರ್ಬೇಕು. ಆ್ಯಕ್ಚುಲಿ ಗೊಬ್ಬರ.
ಇಲ್ಲಿ ನಾವು ಇದು ಕಾರಣ ಇಲ್ಲಿ ಯಾಕೆ ಹಾಕಿದ್ವಿ ಅಂದರೆ, ಇಲ್ಲೊಂದು ಬೇವಿನ ಮರ ಇದೆ ದೊಡ್ಡದು, ಒಂದು ಬನ್ನಿ ಮರನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಬನ್ನಿಗೆ ಯೂಸಲಿ ಹೇಳೋ ಪ್ರಕಾರ ಅದು ತುಂಬ ತಂಪು, ಮತ್ತು ಇಲ್ಲಿ ಸೂಕ್ಷ್ಮಜೀವಿಗಳು ಇರೋಕ್ಕೆ ತುಂಬ ಅನುಕೂಲವಾದ ವಾತಾವರಣ ಅದು ಸೃಷ್ಟಿ ಮಾಡುತ್ತೆ ಅಂತ ಹೇಳ್ತಾರೆ.
ಹಾಂ ಹ್ಞೂ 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 ಓಕೆ.
ಹಾಗಾಗಿ ನಾವು ಇಲ್ಲಿ ಈ ಪ್ರದೇಶವನ್ನು ಚೂಸ್ ಮಾಡಿಕೊಂಡು ನಾವು ಒಂದು ವರ್ಷದಲ್ಲಿ ಒಂದು 10-20 ಟ್ರಿಪ್ಪು ಗೊಬ್ಬರನ ಇಲ್ಲಿ ನಾವು ಯಾವಾಗಲೂ ಸ್ಟಾಕ್ ಮಾಡ್ಕೊತೀವಿ.
ಹ್ಞೂ
ಸೊ ನಾವು ಗಿಡ ಹಾಕಬೇಕಾದ್ರೂ, ಮತ್ತು ನಾವು ಯಾವುದೋ ಸಸಿ ನೆಡಬೇಕಾದ್ರು, ನಾವು ಮತ್ತೆ ನರ್ಸರಿ ಮಾಡ್ಕೋಬೇಕಾದ್ರು, ಮತ್ತು ನಮ್ಮ ಕಂಪೋಸ್ಟಿಗೆ ಇದೇ ಸೋರ್ಸ್.
ಹ್ಞೂ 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 ಹ್ಞೂ
ನೋಡಿ ನೀವು ಎಲ್ಲ ಮೋಸ್ಟ್ಲಿ ಈ ಬಯೋ ಫರ್ಟಿಲೈಸರ್ಸ್ ಏನು ಯೂಸ್ ಮಾಡ್ತಾರಲ್ಲ, ಎರೆಹುಳುಗಳು.
ಎರೆಹುಳು.
ಹೌದು, ನಾವು ಯೂಸಲಿ ಕೆಲವೊಂದು ಬಯೋ ಫರ್ಟಿಲೈಸರ್ಸ್ ತಂದು ಈ ಟ್ರೈಕೋಡೋಮಾ, ಸೂಡೋನೋಮಸ್ಸು, ಬೇರೆ ಬೇರೆ ಏನು ನಾವು ಸೂಕ್ಷ್ಮಜೀವಿಗಳು ಅಂತ ಇದು ಬಯೋ ಫರ್ಟಿಲೈಸರ್ಸು, ಬಯೋ ಫಂಗಿಸೈಡ್ಸು ಇವೆಲ್ಲ ನಾವು ಹೊರಗಡೆ ತರ್ತೀವಲ್ಲ, ಅದು ಡೈರೆಕ್ಟು ಅಲ್ಲಿ ಒಂದು ಲ್ಯಾಬಲ್ಲಿ ಮಾಡ್ತಾರೆ ಅದನ್ನ.
ಹಾಂ. ಹ್ಞೂ ಹ್ಞೂ ಹ್ಞೂ
ಒಂದು ಯಾವುದೋ ಒಂದು ಸೂಕ್ಷ್ಮ ವಾತಾವರಣದಲ್ಲಿ ಅದನ್ನ ಕಂಟ್ರೋಲ್ಡ್ ಎನ್ವೈರ್ಮೆಂಟಲ್ಲಿ ಅದನ್ನು ಬೆಳೆಸ್ತಾರೆ.
ಹಾಂ, ಹೌದು ಹೌದು.
ಅದು ನಾವು ಡೈರೆಕ್ಟ್ ತಂದು ನಮ್ಮ ಜಮೀನಿಗೆ ಸುರಿದ್ರೆ ಅದು ಅಲ್ಲಿ ಏನು ವರ್ಕ್ ಆಗಲ್ಲ.
ಹಾಂ.
ಯಾಕಂದ್ರೆ ಅದು ಜೀವಾಣುಗಳಿಗೆ ಆ ವಾತಾವರಣ ಅಲ್ಲಿ ಲ್ಯಾಬಲ್ಲಿ ಸೃಷ್ಟಿ ಮಾಡಿದಷ್ಟು ನಾವು ಜಮೀನಲ್ಲಿ ಮಾಡೋಕ್ಕಾಗಲ್ಲ, ಅದು ಸತ್ತೋಗುತ್ತೆ.
ಹ್ಞೂ ಹಾಂ ಹಾಂ. ಹೌದು.
ಬಟ್ ಈ ಥರ ಕಂಪೋಸ್ಟ್ನ ನಾವು ರೆಡಿ ಮಾಡಿಕೊಂಡು ಇಲ್ಲಿ ಮಿಕ್ಸ್ ಮಾಡಿದರೆ ಅದು ಬೆಳೆಯುತ್ತೆ, ಮಲ್ಟಿಪಲ್ ಆಗುತ್ತೆ.
ಹ್ಞೂ. ಹೌದು.
ಇಷ್ಟು ಮಲ್ಟಿಪಲ್ ಆದಮೇಲೆ ನಾವು ಗಿಡಕ್ಕೆ ಕೊಟ್ಟರೆ ಇಲ್ಲಿ ವಾತಾವರಣಕ್ಕೆ ಸೆಟ್ ಆಗಿರುತ್ತೆ ಅದು ಆಲ್ರೆಡಿ, ಇಲ್ಲಿ ಲೋಕಲ್ ಎನ್ವೈರ್ಮೆಂಟ್ಗೆ ಅದು ಸೆಟ್ ಆಗಿರುತ್ತೆ.
ಹಾಂ. ಓಕೆ. ಹಾಂ ಹಾಂ.
ಆವಾಗ ನಾವು ಕಂಪೋಸ್ಟು ನಾವು ಗಿಡಗಳಿಗೆ ಕೊಟ್ಟರೆ ಅಲ್ಲಿ ಅದು ಬೆಳವಣಿಗೆ ಆಗುತ್ತೆ, ವೃದ್ಧಿ ಆಗುತ್ತೆ.
ಹ್ಞೂ. ಇಲ್ಲಿರುವಂಥದ್ದು ಸಗಣಿ.
ಸೆಗಣಿ
ಎಷ್ಟು ತಿಂಗಳ ಕಳ್ಸಿದೆ ಇಲ್ಲಿ?
ಸರ್ ಇದು 2 ವರ್ಷದ್ದು, ಅಲ್ಲಿ 1 ವರ್ಷ ಇರುತ್ತೆ.
2 ವರ್ಷದ ಕಳ್ಸಿದೆ. ಅಲ್ಲೊಂದು ವರ್ಷ ಇರುತ್ತೆ.
ಆಮೇಲೆ ಇಲ್ಲಿ ಬಂದಮೇಲೆ ಇದು ಬಯೋಚಾರು ಮಿಕ್ಸ್ ಆಗಿದೆ ಇದರಲ್ಲಿ, ಆಮೇಲೆ ನಮ್ಮದು ಪಂಚಗವ್ಯ ಮಿಕ್ಸ್ ಆಗಿದೆ, ನಮ್ಮದು ಯಾವುದು ಫಿಶ್ ಅಮಿನೋ ಆಸಿಡ್ ಮಿಕ್ಸ್ ಆಗಿದೆ.
ಹಾಂ ಹಾಂ. ಓಕೆ. ಹಾಂ
ಇದು ಎಲ್ಲನೂ ಎಲ್ಲ ಟೈಮಲ್ಲಿ ಮಿಕ್ಸ್ ಮಾಡ್ತೀವಿ ಅಂತಿಲ್ಲ, ನಮಗೆ ಯಾವ ಟೈಮಲ್ಲಿ ಏನು ಸಿಗುತ್ತೋ ಅದನ್ನು ಬಂದು ನಾವು ಇಲ್ಲಿ ಮಿಕ್ಸ್ ಮಾಡ್ಕೊತೀವಿ.
ಹಾಂ ಹಾಂ. ಓಕೆ.
ಇದನ್ನು ನಾವು ಒಂದು ಎನ್ರಿಚ್ ಮಾಡಿಕೊಂಡು ನಾವು ಕಂಪೋಸ್ಟಿಗೂ ಇದನ್ನೇ ಯೂಸ್ ಮಾಡ್ಕೊತೀವಿ, ಬೇರೆ ಚಿಕ್ಕ ಗಿಡಗಳು ಇಡಬೇಕಾದ್ರೂ ಇದೇ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಈ ಥರ ನೀವು ಒಂದು 10 ಪುಟ್ಟಿ ಕೊಡೋ ಗೊಬ್ಬರಕ್ಕಿಂತ ಒಂದು 2 ಪುಟ್ಟಿ ಇಂಥ ಗೊಬ್ಬರ ಒಂದು ಗಿಡಕ್ಕೆ ಕೊಟ್ಬಿಟ್ರೆ ಅದು ಸಾಕು.
ಹಾಂ ಹಾಂ. ಹ್ಞೂ. ಹಾಂ ಹಾಂ.
ಅದರಲ್ಲಿ ಎಷ್ಟು ಅದಕ್ಕೆ ಫಲವತ್ತತೆ ಸಿಗುತ್ತೋ ಆ ಗೊಬ್ಬರದಲ್ಲಿ 10 ಪುಟ್ಟಿಯಲ್ಲಿ ಅರೆ ಬೇರೆ ಕಳ್ತಿದ್ದು ಇಷ್ಟು ಫೈನ್ ಗೊಬ್ಬರ ನಾವು ಒಂದು 2 ಪುಟ್ಟಿ ಕೊಟ್ರು ಸಾಕು, ಆ ಗಿಡಗಳಿಗೆ ಏನು ಬೇಕೋ ಅದೆಲ್ಲ ಇದರಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ. ಓಕೆ. 2 ವರ್ಷ ಕಳ್ತಿರೋಂಥ ಗೊಬ್ಬರ.
2 ವರ್ಷದ ನೀವು ಬೇರ್ ನೋಡಿ. ನನಗೆ ಇಲ್ಲಿ ಮೇನ್ ವಿಶೇಷ ಏನಂದರೆ ಎರೆಹುಳುಗಳು ಇದೆ.
ಹೌದು. ಎರೆಹುಳುಗಳು ಚೆನ್ನಾಗಿದೆ.
ನನಗೆ ರೂಟ್ಸ್, ನೀವು ಎಷ್ಟೋ ಜನ ಮೈಕ್ರೋ ಆರ್ಗನಿಸಮ್ಸ್ ನಾವು ಬೆಳೆಸ್ಬೇಕಾದ್ರೆ ಡೈರೆಕ್ಟ್ ಗೊಬ್ಬರದಲ್ಲಿ ಬೆಳೆಯೋಕ್ಕೆ ಇಲ್ಲ. ಎಷ್ಟೋ ಜನ ಎಷ್ಟೋ ನಮ್ಮ ಏನು ಸೂಕ್ಷ್ಮಜೀವಿಗಳಿದೆಲ್ಲ ರೂಟ್ಸಲ್ಲೇ ಬೆಳೆಯೋದು, ಅದು ರೂಟ್ಸಿಂದ ಅದು ಫುಡ್ ತೊಗೊಳೋದು ಗಿಡಗಳು.
ಹ್ಞೂ ಹ್ಞೂ. ನೀನು ಗಿಡಗಳು. ಹ್ಞೂ
ಅಲ್ಲ, ನಮ್ಮದು ಈ ಸಿಂಬಾಸಿಸ್ ಏನು ನಮ್ಮದು ಗಿಡಗಳಿಗೆ ಇದು ಸೂಕ್ಷ್ಮಜೀವಿಗಳು ಆಹಾರ ಕೊಡುತ್ತೆ. ನಮ್ಮ ಭೂಮಿಯಲ್ಲಿರುವಂಥ ಸೂಕ್ಷ್ಮಜೀವಿಗಳು ಆಹಾರ ಅದು ಬೇರ್ಗೆ ಕೊಡುತ್ತೆ.
ಹ್ಞೂ. ಹಾಂ ಹಾಂ ಹಾಂ.
ಬಟ್ ಅದು ಬೆಳಿಬೇಕಾದ್ರೆ ಗಿಡ ಬೇರಿಂದ ಅದಕ್ಕೆ ಆಹಾರ ಕೊಡುತ್ತೆ ಸೂಕ್ಷ್ಮಜೀವಿಗಳಿಗೆ.
ಹೌದು. ಹಾಂ ಹಾಂ ಹಾಂ.
ಸೊ ಇಲ್ಲಿ ಬೇರು ಇರೋದ್ರಿಂದ ಇಲ್ಲಿ ಈ ಸೂಕ್ಷ್ಮಜೀವಿಗಳು ಬೆಳೆಯೋದಕ್ಕೆ ಒಳ್ಳೆ ವಾತಾವರಣ ಅಂತ ಹೇಳ್ತಾ ಇರೋದು.
ಹೌದು.
ನಾವು ಹಂಗೆ ಗಿಡಗಳಿಗೆ ಹಂಗೆ ನೆಲದ ಮೇಲೆ ಹಾಕಿದರೆ ಅದು ಈ ಥರ ಸಿಗಲ್ಲ.
ಹಾಂ. ಹೌದು.
ನಾವು ಈ ಥರ ಒಂದು ಕಡೆ ಅದನ್ನ ಸ್ಟಾಕ್ ಮಾಡಿ ಈ ಥರ ವಾತಾವರಣ ಕ್ರಿಯೇಟ್ ಮಾಡಿದಾಗ ನಮಗೆ ಎರೆಹುಳ ಆಯಿತು.
ಹಾಂ. ಓಕೆ.
ಓನ್ಲಿ ಎರೆಹುಳ ಅಷ್ಟೇ ಅಲ್ಲ, ನಾವೆಲ್ಲ ಬರೀ ಎರೆಹುಳ ಅಷ್ಟೇ ಅಂತ ನಮಗೆ ಮಾತಾಡ್ತೀವಿ.
ಹ್ಞೂ. ಹೌದು.
ಇದರಲ್ಲಿ ಗೆದ್ದಲಿದೆ, ಎರೆಹುಳ ಇದೆ, ಎಲ್ಲ ಮೈಕ್ರೋ ಮ್ಯಾಕ್ರೋ ಆರ್ಗನಿಸಮ್ಸ್ ಎಲ್ಲನೂ ಬೆಳೆಯೋದಕ್ಕೆ ಒಳ್ಳೆ ವಾತಾವರಣ ಇದೆ ಇದು.
ಹಾಂ.
ಸೊ ನಾವು ಈ ಥರ ಗೊಬ್ಬರ ಮಾಡಿ ನಾವು ಗಿಡಗಳಿಗೆ ಕೊಟ್ಟರೆ ನಮಗೆ ರೋಗ ಬರುತ್ತೆ, ಬೇರೆ ಬೇರೆ ಏನೋ ಬರುತ್ತೆ ಅಂತ ಯೋಚನೆನೇ, ಅಂದರೆ ನಮ್ಗೆ ಟೆನ್ಷನೇ ಇರಲ್ಲ.
ಹೌದು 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 ಹೌದು. ಹ್ಞೂ ಹ್ಞೂ. ಹೌದು.
ನಾವು ವರ್ಷದಲ್ಲಿ ಒಮ್ಮೆ ಆದ್ರೂ ಈ ಥರ ಒಳ್ಳೆ ಗೊಬ್ಬರ ನಾವು ಮಾಡ್ಕೊಳಕ್ಕಾಗತ್ತಂದರೆ ನಮ್ಮ ಗಿಡಗಳಿಗೆ ಯಾವುದೇ ರೀತಿ ನಾವು ಹೊರಗಡೆ ತಂದು ಏನು ಹೊರಸುರಿಗಳನ್ನ ಏನೂ ಕೊಡೋದು ಬೇಕಾಗಿಲ್ಲ.
ಹಾಂ. ಹ್ಞೂ ಹ್ಞೂ. ಓಕೆ.
ನಾವು ಎಷ್ಟೋ ಜನ ಇಲ್ಲಿ ನಿಮಗೆ ಈ DAP ಕೊಳ್ಳಿಲ್ಲ ಅಂದರೆ ನಿಮ್ಗೆ ಹೆಂಗೆ ಗಿಡ ಬರುತ್ತೆ, ಯೂರಿಯಾ ಕೊಳ್ಳಿಲ್ಲ ಅಂದರೆ ಯಾವ ಥರ ಬರುತ್ತೆ, ಬೇರೆ ಬೇರೆ ಕೊಳ್ಳಿಲ್ಲ ಅಂದರೆ ನಿಮ್ಮ ಗಿಡ ಯಾವ ಥರ ಬೆಳೆಯುತ್ತೆ, ಅದಕ್ಕೆಲ್ಲ ಫುಡ್ ಎಲ್ಲಿಂದ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಇದರಲ್ಲೆಲ್ಲನೂ ಇದೆ.
ಹಾಂ ಹಾಂ ಹಾಂ. ಹೌದೌದು. ಹ್ಞೂ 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 ಹ್ಞೂ
ಅವ್ರು ಲ್ಯಾಬಲ್ಲಿ ಟೆಸ್ಟ್ ಮಾಡಿದರೆ ಈ ಗೊಬ್ಬರದ ಅಂಗಡಿಯಲ್ಲಿ ಸಿಗೋ ಅಂಥ ಗೊಬ್ಬರದಲ್ಲಿ ಏನೇನು ಇದು ಸಿಗುತ್ತಲ್ಲ, ನ್ಯೂಟ್ರೆಂಟು ಅದ್ರದಲ್ಲಿ ಏನೇನು ಸಿಗುತ್ತೋ ನನಗೆ ಗೊತ್ತಿಲ್ಲ, ಎಲ್ಲ ಮಿನರಲ್ಸು ಅದೆಲ್ಲ ಈ ಗೊಬ್ಬರದಲ್ಲಿ ಸಿಗುತ್ತೆ.
ಹ್ಞೂ. ಹೌದು. ಓಕೆ.
ಸೊ ನಾವು ಇಂಥ ಗೊಬ್ಬರ ಮಾಡಿಕೊಂಡ್ರೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದವ್ರಿಗೆ ತುಂಬ ಅನುಕೂಲ ಆಗುತ್ತೆ.
ಹಾಂ ಹಾಂ ಹಾಂ. ಕರೆಕ್ಟ್.
ಬಟ್ಟು ಈ ಥರ ಸೂಕ್ಷ್ಮ ವಾತಾವರಣ ಸೃಷ್ಟಿ ಮಾಡ್ಕೋಬೇಕು.
ಹ್ಞೂ.
ನಮಗೆಲ್ಲ ಕಡೆಯೂ ಈ ಥರ ಸಿಗುತ್ತಂತಿಲ್ಲ, ನಾವು ಅದನ್ನು ಡೆವಲಪ್ ಮಾಡ್ಕೋಬೇಕು.
ಹೌದು.
ಈ ಥರ ಗಿಡ ಬೆಳೆಸ್ಕೊಂಡ್ರೆ ಅದ್ರ ಕೆಳಗಡೆ ಇಷ್ಟು ನಾವು ಗೊಬ್ಬರನ ಸ್ಟಾಕ್ ಮಾಡಿಕೊಂಡು.
ಹ್ಞೂ ಹ್ಞೂ. ಒಂದು ನಿಮ್ಮದು ಜಾಗ ಒಂದು ದೊಡ್ಡ ಪ್ರಮಾಣದಲ್ಲಿದೆ, ಮರ ಗಿಡ ಜಾಸ್ತಿ ಇದೆ, ಅದ್ರ ಕೆಳಗಡೆ ಈ ರೀತಿ ಒಂದು ಗೊಬ್ಬರ ಮಾಡ್ಕೊಳ್ಳೋಕ್ಕೆ ತುಂಬ ಸೂಕ್ತವಾದ ವಾತಾವರಣ ಇದೆ.
ಹೌದು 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 ಹೌದು
ಒಬ್ಬೊಬ್ರಿಗೆ ಸೂಕ್ತವಾದ ವಾತಾವರಣ ಇರಲ್ಲ.
ಸಿಗಲ್ಲ. ಅವರು ಒಂದು ಸ್ವಲ್ಪ ಅದಕ್ಕೆ ಏನೋ ಒಂದು ಶೇಡ್ ಮಾಡ್ಕೋಬೇಕು.
ಹೌದು.
ಬಟ್ ಇದೇನಂದರೆ ಒಂದು ದಿನದಲ್ಲಿ ಆಗಿದ್ದಲ್ಲ, ನಾವೇನಿದು 4 ವರ್ಷದಿಂದ ಇದೇ ಥರ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇಲ್ಲ. ಇದು ಒಂದು ಈ ಗಿಡ ಆಗಿ ಒಂದು 7-8 ವರ್ಷ ಆಗಿರ್ಬೋದು.
ಹಾಂ ಹಾಂ
ನಾವು ಮುಂಚೆನೇ ಇತ್ತು ಈ ಗಿಡದ ಮರಗಳೆಲ್ಲ.
ಹಾಂ ಹಾಂ. ಹೌದು.
ನಾವು ಈ ಗಿಡಗಳನ್ನ ತೆಗೆದು ಏನು ಮರ ಇದೆಯಲ್ಲ ಅದನ್ನು ಉಳಿಸ್ಕೊಂಡಿದ್ದೀವಿ. ಆ ಗಿಡ ಆ ಮರಗಳನ್ನ ಉಳಿಸ್ಕೊಂಡಿದ್ದಕ್ಕೆ ಇವತ್ತು ನಮಗೆ ಅದು ಅದರಿಂದ ನಮಗೆ ಹೆಲ್ಪ್ ಆಗ್ತಾಯಿದೆ.
ಉಳಿಸ್ಕೊಂಡಿದ್ದೀರಲ್ಲ, ಅದೇ ದೊಡ್ಡ ಇದು. ಹೌದು.
ಇಲ್ಲಿ ಈ ವಾತಾವರಣ ನಾವು ಡೆವಲಪ್ ಮಾಡ್ಕೊಳಕ್ಕೆ 2 ವರ್ಷ ಬೇಕಾಯಿತು. ಲಾಸ್ಟ್ 2 ಇಯರ್ಸಿಂದ ಈ ಥರ ಗೊಬ್ಬರ ಮಾಡ್ಕೊತಾ ಇದೀವಿ.
ಹಾಂ ಹಾಂ ಹಾಂ. ಓಕೆ
ಮುಂಚೆ ನಾನು ಬೇರೆ ಬೇರೆ ಗೊಬ್ಬರ ಹೆಂಗೆ ಮಾಡ್ಕೋಬೇಕು, ಏನು ಮಾಡ್ಬೇಕಂತ ತೊಟ್ಟಿಯಲ್ಲಿ ಮಾಡೋದು, ಶೆಡ್ಡಲ್ಲಿ ಮಾಡೋದು ಏನೆಲ್ಲ ಮಾಡ್ತಾಯಿದ್ವಿ. ಅದಕ್ಕೆ ತುಂಬ ಖರ್ಚಾಗ್ತಿತ್ತು ಮತ್ತು ನಮ್ಮ ಸಮಯ ಎಫರ್ಟ್ ತುಂಬ ಇರ್ತಿತ್ತು. ಬಟ್ ಇಷ್ಟು ವಾತಾವರಣ ಕ್ರಿಯೇಟ್ ಆದಮೇಲೆ ಇದು ನನಗೆ ನ್ಯಾಚುರಲ್ ಆಗಿ ಆಗ್ತದೆ.
ಓಕೆ. ಹಾಂ
ಅಂದರೆ ನಾನು ಏನು ಇದಕ್ಕೆ ಜಾಸ್ತಿ ಖರ್ಚು ಮಾಡಬೇಕು, ಇದಕ್ಕೆ ನಾನು ಎಫರ್ಟ್ ಹಾಕಬೇಕು, ಇದು ನಾನು ದಿನ ಬಂದು ನೋಡ್ಕೋಬೇಕಂತಿಲ್ಲ.
ಹಾಂ ಹಾಂ.
ಇಲ್ಲಿರೋ ವಾತಾವರಣ ನ್ಯಾಚುರಲ್ ಆಗೇ ಬಂದಿದೆ
ಓಕೆ, ಇಲ್ಲಿ ಸಗಣಿ ತಂದಾಗ ಬಿಡ್ತೀರಾ?
ಅಷ್ಟೇ. ಅಲ್ಲಿ ಸೆಗಣಿ ರೆಡಿ ಆಗಿರುತ್ತೆ, ಅದನ್ನ ತಂದು ಇಲ್ಲಿ ಹಾಕ್ತೀವಿ. ಸ್ವಲ್ಪ ಬಯೋಚಾರ್ ನಮ್ಮ ಕಡೆ ಇದ್ರೆ ಹಾಕ್ತೀವಿ, ಫಿಶ್ ಸೈಡ್ ಇದ್ರೆ ಹಾಕ್ತೀವಿ. ನಮ್ಮ ಕಡೆ ಏನೇನು ನಮ್ಮದು ನ್ಯಾಚುರಲಾಗಿ ಏನು ಮಾಡ್ಕೊಳಕ್ಕಾಗುತ್ತಲ್ಲ ಅದನ್ನ ತಂದು ಇಲ್ಲಿ ಹಾಕ್ತೀವಿ ಅಷ್ಟೇ.
ಹ್ಞೂ.
ಅದನ್ನ ಬಿಟ್ಟರೆ ನಮ್ಮ ಕೆಲಸ ಏನೂ ಇಲ್ಲ. ಅದೇ ಟಿಲ್ಲಿಂಗ್ ಮಾಡ್ಕೊಳತ್ತೆ, ಅದೇ ಫ್ಲೋವಿಂಗ್ ಮಾಡ್ಕೊಳತ್ತೆ, ಅದೇನು ಬೇಕೋ ಅದನ್ನ ಅದೇ ತಾನೇ ಸೂಕ್ಷ್ಮಜೀವಿಗಳು ರೆಡಿ ಮಾಡ್ಕೊಳತ್ತೆ.
ಹಾಂ ಹಾಂ.
ಇದು ಎರೆಹುಳ ಬೆಳೀತೆ, ಇಲ್ಲಿ ತುಂಬ ಎರೆಹುಳ ಇದೆ, ಗೆದ್ದಲಿದೆ, ಬೇರೆ ಬೇರೆ ಏನು ನಮ್ಗೆ ಹೆಸರಿಗೆ ಗೊತ್ತಿಲ್ಲದೆ ಅಷ್ಟು ಜೀವಿಗಳು ಇಲ್ಲಿ ಬೆಳೆದಿದೆ.
ಹ್ಞೂ. ಜೀವಿಗಳು ಇರ್ತವೆ.
ಯಾವುದೇ ಯಾಕಂದ್ರೆ ನಮಗೆ ಬಾಯಿಗೆ ನಮಗೆ ಗೊತ್ತಿದ್ದು ಒಂದು ಸ್ವಲ್ಪ ಮಾತ್ರ, 1% ಜೀವಿಗಳಷ್ಟೇ.
ಹೌದು ಹೌದು
ಅದರಲ್ಲಿ ಸಹಸ್ರ ಜೀವಿಗಳು, ಹೌದು, ಸಹಸ್ರ ಜೀವಿಗಳು ಅಲ್ಲಿ ಉಟ್ಕೊಂಡು ಬೆಳೀತಾ ಇದೆ.
ಹೌದು ಹೌದು ಹೌದು. ಏ, ಮಣ್ಣಿನ ಜೀವಿಗಳು ಜಾಸ್ತಿ ಇದ್ದಾವೆ ಸರ್. ಅಲ್ಲ, ಭೂಮಿನ ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡಿಸ್ಬೇಡಿ, ತಪ್ಪಿದ್ರೆ ತೋಟನ ಉಳುಮೆ ಮಾಡಿಸ್ದೆ ಯಾವುದೇ ಬೆಳೆ ಅಥವಾ ಆಹಾರ ಪದಾರ್ಥ ಬೆಳೆಯೋಕ್ಕಾಗಲ್ಲ.
ಹೌದು ಹೌದು, ಇದು ನಾವು ಏನು ಶಾರ್ಟ್ ಟರ್ಮ್ ಕ್ರಾಪ್ಸ್ ಇದೆಯಲ್ಲ ಬೆಳೆಯೋಕ್ಕಾಗಲ್ಲ. ಬಟ್ ನೀವು ತೋಟ ಮಾಡಿದಾಗ ಉಳುಮೆ ಬೇಕಾಗಿಲ್ಲ, ಇಲ್ಲ.
ತೋಟ ಮಾಡಿದಾಗ ಉಳುಮೆ ಅಗತ್ಯ ಇಲ್ಲ. ಇವೆಲ್ಲ ಸಾಹಿತ್ಯ ಅನ್ನೋ ಒಂದು ಕಾರಣನೇ ಇವೆಲ್ಲ ಇರುತ್ತೆ.
ಹೌದು ಹೌದು ಹೌದು.
ಹ್ಞೂ
ಸೊ ನಿಮಗೆ ಈ ಥರ ನೀವು ಗೊಬ್ಬರ ರೆಡಿ ಮಾಡಿಕೊಂಡ್ರೆ ನೀವು 10 ಎಕರೆ ಅಲ್ಲ 100 ಎಕರೆ ಮಾಡಿದ್ರೂ ನಾವು ಆರ್ಗಾನಿಕಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ಅದೇನು ಒಂದಿನದಲ್ಲಿ ಮಾಡ್ತೀವಿ ಅಂತ ಹೇಳಲ್ಲ, ನೀವು ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ಬೋದು.
ಹೌದು. ಹ್ಞೂ ಹೌದು ಸರ್, ಹೌದು.
ಬಟ್ ಅದಕ್ಕೆಲ್ಲ ನಾವು ಸೃಷ್ಟಿ ಮಾಡ್ಕೋಬೇಕು. 4 ವರ್ಷ ಬೇಕಾಯ್ತು ನಾವು ಈ ಹಂತಕ್ಕೆ ರೆಡಿ ಮಾಡ್ಕೋಬೇಕಾರೆ.
ಹಾಂ ಸರ್.
ಅಂದರೆ ನಮಗೆ ತಿಳುವಳಿಕೆ ಇಲ್ಲದೆ, ನಮಗೆ ಇದ್ರ ಬಗ್ಗೆ ನಾಲೆಜ್ ಇಲ್ಲದೆ ಇಷ್ಟು ಟೈಮ್ ತೊಗೊಂತು. ಮೋಸ್ಟ್ಲಿ ರೈತರಿಗೆ ಇದೆಲ್ಲ ಕಷ್ಟದ ಕೆಲಸ ಅಲ್ಲ ಸರ್.
ಹಾಂ ಹಾಂ ಓಕೆ.
ರೈತರು ತುಂಬ ಬುದ್ಧಿವಂತರು, ಅವರಷ್ಟು ಬುದ್ಧಿವಂತರು ಯಾರೂ ಇಲ್ಲ.
ಹ್ಞೂ
ಬಟ್ ಏನಂದರೆ ಅವರು ಅದಕ್ಕೆ ಎಫರ್ಟ್ ಆಗ್ತಾ ಇಲ್ಲ, ಇಲ್ಲ ಅದಕ್ಕೆ ಅವ್ರಿಗೆ ತಕ್ಕಂಥ ನಾಲೆಜ್ ಸಿಗ್ತಾ ಇಲ್ಲ, ಅದಕ್ಕೆ ಏನು ಮಾಡ್ಕೋಬೇಕು ಅಂತ.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ರೈತರನ್ನವರು ನಾನು ತುಂಬ ನೋಡಿದ್ದೀನಿ, ಒಂದು ಗೊಬ್ಬರದ ಅಂಗಡಿಗೆ ಹೋಗ್ತಾರೆ, ಫರ್ಟಿಲೈಸರ್ಸ್ ಅಂಗಡಿಗೆ ಹೋಗ್ತಾರೆ, ಅವ್ರು ಏನೋ ಒಂದು ರೆಕಮೆಂಡ್ ಮಾಡ್ತಾರೆ, ಅವರು ಒಂದು ಡೋಸ್ ರೆಕಮೆಂಡ್ ಮಾಡ್ತಾರೆ, ರೈತರು ಅದಕ್ಕಂತ ಸ್ವಲ್ಪ ಜಾಸ್ತಿನೇ ಸ್ಪ್ರೇ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಒಂದು ಫರ್ಟಿಲೈಸರ್ಗೆ ಇನ್ಪುಟ್ ಏನು ಬರುತ್ತಲ್ಲ ಅವರೊಂದು ಡೋಸ್ ಹೇಳ್ತಾರೆ, ಫರ್ಟಿಲೈಸರ್ ಸ್ವಲ್ಪ ಜಾಸ್ತಿ ಸೇಲ್ ಮಾಡ್ಕೋಬೇಕಂತ ಅವ್ರೊಂದು ಸ್ವಲ್ಪ ಜಾಸ್ತಿ ಹೇಳ್ತಾರೆ. ಆಮೇಲೆ ರೈತರು ಬೇಗ ಏನೋ ರಿಸಲ್ಟ್ ಬರಲಿ ಅಂತ ಅವ್ರು ಇನ್ನೊಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾಯಿದ್ದಾರೆ. ಅವ್ರು ಗೊತ್ತಿದ್ದೋ ಗೊತ್ತಿಲ್ಲದೆ ಅವ್ರು ಏನು ರಿಕಮೆಂಡ್ ಮಾಡಿದ್ದ ಪೆಸ್ಟಿಸೈಡ್ಸು ಫರ್ಟಿಲೈಸರ್ಸ್ ಇದೆಯಲ್ಲ ಅದಕ್ಕಂತ ಜಾಸ್ತಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ
ಹಾಗಾಗಿನೇ ನಮ್ಮ ಭೂಮಿ ಬೇಗ ಹಾಳಾಗ್ತಾ ಇದೆ, ವಾತಾವರಣ ಬೇಗ ಹಾಳಾಗ್ತಾ ಇದೆ, ಅವರು ಮತ್ತೆ ಲಾಸು ಆಗ್ತಾಯಿದ್ದಾರೆ. ಯಾಕಂದರೆ ಅದು ಖರ್ಚು ಜಾಸ್ತಿ ಆಗ್ತಾಯಿದೆ.
ಓಕೆ.
ವರ್ಷ ಮುಂಚೆ ಎಲ್ಲ ಭತ್ತ ಬೆಳೆಯೋಕ್ಕೆ ಒಂದು ಎಕರೆಗೆ ಒಂದು 20,000 30,000 ಖರ್ಚು ಅಂತಿದ್ರು, ಈಗ ಒಂದು 50,000 ಖರ್ಚಾಗ್ತದೆ.
ಹ್ಞೂ ಓಕೆ.
ಅದೇ ಸೇಮ್ ಭತ್ತ ಬೆಳೆಯೋದಕ್ಕೆ ಖರ್ಚು ಜಾಸ್ತಿ ಆಗ್ತಾ ವಿನಃ ಕಮ್ಮಿ ಆಗ್ತಾಯಿಲ್ಲ.
ಹೌದು.
ಸೊ ಹಿಂಗೆ ಖರ್ಚು ನಾವು ಕಮ್ಮಿ ಜಾಸ್ತಿ ಮಾಡ್ಕೊತ ಹೋದರೆ ನಮ್ಗೆ ಅದು ರಿಟರ್ನ್ಸ್ ಇಲ್ಲ ಅಂದರೆ ಈ ಥರ ಮೊನೊಕ್ರಾಪಿಂಗ್ ಮಾಡಿ ಕಮರ್ಷಿಯಲಾಗಿ ಮಾಡಿದವ್ರಿಗೆ ರೈತರಿಗೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅವ್ರು ಒಂದೇ ಬೆಳೆ, ಇಡೀ ವರ್ಷ ಇಡೀ ಒಂದೇ ಬೆಳೆ, ಅವ್ರೊಂದು 6 ತಿಂಗಳ ಕಾಯಬೇಕು ಅದ್ರ ರಿಸಲ್ಟ್ಗೆ. ಅದು ಅವ್ರ ಕೈಗೆ ಸಿಕ್ತು, ಅವ್ರ ಕಷ್ಟ ಎಲ್ಲ ಹೋಗುತ್ತೆ, ಬಟ್ ಅವ್ರ ಖರ್ಚು ಅವ್ರ ಕಷ್ಟ ಎಲ್ಲ ಹೋಗುತ್ತೆ. ಬಟ್ ಅವ್ರ ಕೈಗೆ ಸಿಗಲಿಲ್ಲ ಅಂದರೆ ಅವ್ರು ಹಾಕಿದ್ದು ಹಣ ಮತ್ತು ಅವ್ರ ಟೈಮು ಅವ್ರ ಎಫರ್ಟು ಅದಕ್ಕೆ ಜಾಸ್ತಿ ನಾವು ಕಮರ್ಷಿಯಲ್ ಫಾರ್ಮಿಂಗ್ ಮಾಡಿದವರು, ಈ ಕನ್ವೆನ್ಷನಲ್ ಫಾರ್ಮಿಂಗ್ ಮಾಡಿದವರು ರೈತರಿಗೆ ಈ ಸೂಸೈಡ್ಗಳು ಜಾಸ್ತಿ ಆಯಿತು, ಇಲ್ಲಾಂದ್ರೆ ಅವ್ರ ಮನೇಲಿ ಪ್ರಾಬ್ಲಮ್ಸ್ ಆಯಿತು. ಯಾದಕ್ಕೆ ಆಗ್ತಾಯಿದೆ ಅಂದರೆ ಖರ್ಚು ಜಾಸ್ತಿ ಆಗ್ತಾಯಿದೆ, ಅದರಿಂದ ಬರೋ ಲಾಭ ಏನಿದೆಯಲ್ಲ ಬರ್ತಾ ಬರ್ತಾ ಕಮ್ಮಿ ಆಗ್ತಾಯಿದೆ. ಬಟ್ ರೈತರಿಗೆ ಹೆಂಗಂದರೆ ಬೇರೆ ಇದಿಲ್ಲ, ನಾವೇನೋ ಬೇರೆ ಕಡೆಯಿಂದ ತಂದು ಇದೆಲ್ಲ ಮಾಡ್ತಾಯಿದ್ವಿ, ನಾವೇನೋ ದೊಡ್ಡದಾಗಿ ಏನೂ ಮಾಡ್ತಾಯಿಲ್ಲ ಇಲ್ಲಿ. ಬಟ್ ರೈತರಿಗೆ ಅದು ಸರ್ಕಾರ ಮಾಡಬೇಕೋ ಇಲ್ಲಾಂದರೆ ಒಂದು ರೈತರಾಗಿ ತಾವೇ ತಿಳ್ಕೊಂಡು ಮಾಡಬೇಕೋ ಗೊತ್ತಿಲ್ಲ. ಬಟ್ ಇದೇ ಥರ ಕಂಟಿನ್ಯೂ ಮಾಡಿದರೆ ಅವರು ನನಗೆ ಫಾರ್ಮಿಂಗ್ ಅನ್ನೋದು ಅಷ್ಟು ದಿನ ಉಳಿಯಲ್ಲ ಅನಿಸುತ್ತೆ. ಅಂದರೆ ಇದೇ ರೀತಿ ಉಳಿಯಲ್ಲ, ಈಗ ಏನು ಮಾಡ್ತಾ ಇದ್ದಾರಲ್ಲ ಕರೆಂಟ್ ಪ್ರಾಕ್ಟೀಸಸ್ ಏನಿದೆಯಲ್ಲ ಅದು ತುಂಬ ದಿನ ಉಳಿಯಲ್ಲ ಸರ್.
ಹ್ಞೂ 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 ಓಕೆ.
ಯಾಕಂದರೆ ಹಿಂಗೆ ಖರ್ಚು ಮಾಡ್ಕೊತ ಹೋಗಿ ರೋಗಗಳು ಜಾಸ್ತಿ ಆಗ್ತಾಯಿದೆ. ಅವರು ರೈತರಿಗೆ ಏನು ಅವ್ರ ಕಂಟ್ರೋಲಲ್ಲಿಲ್ಲ, ಅವ್ರ ಕಂಟ್ರೋಲಲ್ಲಿ ಮಳೆ ಕಂಟ್ರೋಲ್ ಇಲ್ಲ, ರೇಟ್ ಕಂಟ್ರೋಲ್ ಇಲ್ಲ, ಬೆಳೆ ಕಂಟ್ರೋಲ್ ಇಲ್ಲ.
ಹ್ಞೂ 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 ಹೌದು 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 ಹೌದು.
ಸೊ ಅವ್ರ ಕೈಯಲ್ಲಿ ಕಂಟ್ರೋಲ್ ಇರೋದು ಅವ್ರು ಏನು ಕೊಡ್ತಾ ಇದ್ದಾರಲ್ಲ ಅದು ಮಾತ್ರ ಅವ್ರ ಕಂಟ್ರೋಲಲ್ಲಿರೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವರು ಸ್ವಲ್ಪ ಬುದ್ಧಿವಂತಿಕೆಯಿಂದ ಕೆಮಿಕಲಲ್ಲೇ ಮಾಡಲಿ, ಸ್ವಲ್ಪ ಈ ಥರ ಗೊಬ್ಬರ, ಒಳ್ಳೆ ಗೊಬ್ಬರ ಮಾಡಿಕೊಂಡು ಹಸು ಬೇಕು.
ಹ್ಞೂ
ಫಾರ್ಮಿಂಗ್ ಮಾಡಬೇಕಾದ್ರೆ ಎಲ್ಲರ ಹತ್ರ ಹಸು ಬೇಕು. ಎಷ್ಟೋ ಜನದ ಹತ್ರ ಹಸು ಇರ್ತಿತ್ತು ಮುಂಚೆ, ಈಗ ಯಾರ ಹತ್ರನೂ ಹಸು ಇಲ್ಲ.
ಓಕೆ. ಹ್ಞೂ
ಸೊ ಎಲ್ಲನೂ ಹೊರಗಡೆ ತರ್ತಾ ಇದ್ದಾರೆ. ಸೊ ಮಿನಿಮಮ್ ಫಾರ್ಮಿಂಗ್ ಮಾಡ್ಬೇಕಾದ್ರೆ ಹಸುಗಳು ಬೇಕು, ಅವ್ರದ್ದೇ ಓನ್ ಕಾಂಪೋಸ್ಟ್ ಮಾಡ್ಕೋಬೇಕು, ಅವ್ರದ್ದೇ ಓನ್ ಫರ್ಟಿಲೈಸರ್ಸ್ ಮಾಡ್ಕೋಬೇಕು ಎಷ್ಟಾಗುತ್ತೋ ಅಷ್ಟು. ಈ ಹೊರಗಡೆ ತಂದು ಹಾಕಿದ್ರೂ ಅವ್ರ ಹತ್ರ ಏನಾಗುತ್ತೋ ಅದು ಮಿನಿಮಮ್ ಅವ್ರು ಮಾಡಿಕೊಂಡ್ರೆ ಅವ್ರಿಗೆ ಖರ್ಚು ಕಮ್ಮಿ ಆಗುತ್ತೆ. ಖರ್ಚು ಕಮ್ಮಿ ಆಗುತ್ತೆ, ಮತ್ತು ಅದು ವಾತಾವರಣನೂ ಅವರು ಅದನ್ನು ಉಳಿಸ್ಕೊಂಡಂಗೆ ಆಗುತ್ತೆ, ಅವರು ಆರೋಗ್ಯವಾಗಿರ್ತಾರೆ, ನಮ್ಮ ಪರಿಸರನೂ ಆರೋಗ್ಯವಾಗಿರುತ್ತೆ. ಅದನ್ನು ಸ್ವಲ್ಪ ಜನಗಳಿಗೆ ಮುಟ್ಟಬೇಕು. ರೈತರು ಅದ್ರ ಬಗ್ಗೆ ಸ್ವಲ್ಪ ಏನಂತಾರೆ, ಅದು ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ಬೇಕು
ಹಾಂ ಸರ್.
ಅಷ್ಟೇ ಸರ್. ನಮ್ಮ ಏನು ಮಾಡ್ತಾಯಿದ್ವಿ, ನಮ್ಗೇನು ಗೊತ್ತೋ ಅದು ಮಾಡ್ತಾಯಿದ್ವಿ. ಇದು ನಾನು ರೈತ ಅಲ್ಲ, ನಾನು ಹೇಳ್ಬೇಕಂದ್ರೆ ನಾನು ರೈತನೇ ಅಲ್ಲ. ನನಗೆ ಏನೋ ಒಂದು ಕಡೆ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಜಾಬ್ ಮಾಡ್ಕೊತ ಏನೋ ಕೆಲವೊಂದು ಕಲ್ತಿದ್ದು ಯೂಟ್ಯೂಬ್ಸಲ್ಲೋ ಇನ್ನೊಬ್ರು ಹೇಳಿದ್ದೋ ಬೇರೆ ಬೇರೆ ವಿಷಯಗಳ ಬಗ್ಗೆ ತಿಳ್ಕೊಂಡು ನಮಗಿಲ್ಲಿ ಏನಾಗುತ್ತೋ, ನಮ್ಮ ಈ ಸುತ್ತಮುತ್ತ ಏನು ಸಿಗುತ್ತೋ ಅದನ್ನೇ ತಗೊಂಡು ನಾವು ಗೊಬ್ಬರ ಮಾಡಿಕೊಂಡು ನಾವು ತೋಟ ಮಾಡ್ತಾಯಿದ್ವಿ. ಬಟ್ ರೈತರಿಗೆ ಎಲ್ಲ ಅನುಕೂಲಗಳಿದೆ. ಅಂದರೆ ಅನುಕೂಲ ಅದಕ್ಕಿಂತ ಅವ್ರಿಗೆಲ್ಲ ನಾಲೆಜ್ ಇದೆ, ಅವ್ರಿಗೆಲ್ಲ ರಿಸೋರ್ಸಸ್ ಇದೆ. ಅವ್ರನ್ನ ಅವ್ರು ಮನ್ಸು ಮಾಡಿದರೆ ಇಂಥದ್ದೊಂದು 10 ತೋಟ ಮಾಡ್ಬೋದು. ಅದು ಮನ್ಸು ಮಾಡಬೇಕಷ್ಟೆ. ರೈತರನ್ನೋರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ತಿಳ್ಕೊಳಕ್ಕೆ ಪ್ರಯತ್ನ ಮಾಡಿ, ಅವರು ಅದೇನೇ ಇರಲಿ, ಅದು ಗೆದ್ದೆ ಇರಲಿ, ತೋಟ ಇರಲಿ, ಇನ್ನೊಂದಿರಲಿ, ಸ್ವಲ್ಪ ಅವರು ತಮ್ಮದೇ ಆದ ಒಂದು ನಾಲೆಜ್ ಬೆಳೆಸ್ಕೋಬೇಕು. ಈಗ ಎಷ್ಟೋ ಜನ ರೈತರಂದ್ರೆ ಏನಾಗ್ಬಿಟ್ಟಿದ್ದಾರೆ ಅಂದರೆ ಒಂಥರ ಫರ್ಟಿಲೈಸರ್ ಶಾಪ್ಗೆ ಹೋಗ್ತಾರೆ, ಅವ್ರು ಏನು ಡೋಸ್ ಹೇಳ್ತಾರೆ, ಅವ್ರು ಏನು ಔಷಧಿ ಹೇಳ್ತಾರೆ, ಅದನ್ನ ಬರ್ತಾರೆ, ಸ್ಪ್ರೇ ಮಾಡ್ತಾರೆ, ಮುಗೀತು. ಅದು ಇದೇ ರೀತಿ ಕಂಟಿನ್ಯೂ ಮಾಡಿದರೆ ಅವ್ರಿಗೆ ಅವ್ರ ಹತ್ರ ಅವ್ರೇನಿಲ್ಲ, ಒಂಥರ ಏನಂತಾರೆ ಮೀಡಿಯೇಟರ್ ಆಗಿದ್ದಾರೆ ರೈತರನ್ನೋರು.
ಹ್ಞೂ ಹೌದು.
ಯಾರೋ ಫರ್ಟಿಲೈಸರ್ಸ್ ಅಂಗಡಿನೋ ಇನ್ನೊಬ್ಬ ಫರ್ಟಿಲೈಸರು ಫ್ಯಾಕ್ಟ್ರಿ ಅವರು ಹೇಳಿದ್ನ ಸುಮ್ಮನೆ ತಂದು ಅದನ್ನ ಸ್ಪ್ರೇ ಮಾಡ್ತಾ ಇದ್ದಾರೆ, ಇಲ್ಲಾಂದರೆ ಮಣ್ಣು ಭೂಮಿಗೆ ಹಾಕ್ತಾ ಇದ್ದಾರೆ. ಅವರು ಅದರಲ್ಲಿ ಏನೂ ಅದ್ರ ಬಗ್ಗೆ ನಾಲೆಜ್ ಬೆಳೆಸ್ಕೊತಾ ಇಲ್ಲ. ಅದು ಯಾಕೆ ಹಾಕಬೇಕು, ಏನ್ಗೆ ಅದು ಹಾಕಬೇಕು, ಎಷ್ಟು ಹಾಕಬೇಕು ಅಂತ ಅವ್ರು ತಿಳ್ಕೊಂಡ್ರೆ ಮಾತ್ರ ಅವ್ರಿಗೆ ಅದು ಉಳಿತೆ, ಅವರು ಬೆಳೀತಾರೆ.
Thank you sir, thank you.
Thank you.